ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಖರೆ ಹೇಳ್ತೀನಿ, ಈ ಕೇಸ್ ಬಗ್ಗೆ ಮಾತಾಡಲಿಕ್ಕೆ ನನಗೆ ಚೂರು ಇಂಟ್ರೆಸ್ಟ್ ಇರೋದಿಲ್ಲ. ಆದರೆ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಹೇಳಲೇಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರುವಂಥ ವಿಚಾರ ಯಾವುದಿದು? ನ್ಯಾಷನಲ್ ಹೆರಾಲ್ಡ್ ಪ್ರಕರಣ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಜಾಮೀನು ಪಡೆದು ಜೈಲಿಗೆ ಹೋಗಲಾರದೆ ಹೊರಗಡೆ ಇರುವಂಥ ಪ್ರಕರಣ. ಈ ಪ್ರಕರಣದ ಬಗ್ಗೆ ಆಗಾಗ ನಮ್ಮ ಸಾಮಾಜಿಕ ಪರಿವಾರದ ಬಂಧುಗಳು ಕೇಳ್ತಾ ಇರ್ತಾರೆ, ಏನಾಯ್ತು ಸರ್ ಕೇಸು, ಏನಾಯ್ತು ಸರ್ ಕೇಸು ಅಂತ. ನೋಡ್ರಿ, 2014ರಲ್ಲಿ ಶುರುವಾದಂಥ ಪ್ರಕರಣ 2025 ಆದರೂ ಇಲ್ಲಿವರೆಗೂ ಕೂಡ ಅದು ಇತ್ಯರ್ಥಗೊಂಡಿಲ್ಲ. ಅದು ಏನು ಭಾಳ ಗೊಂದಲ ಇರುವಂಥ ಪ್ರಕರಣ ಆಗಿದ್ದರೆ ಮಾತು ಬೇರೆ. ಇದೊಂದು ಓಪನ್ ಆ್ಯಂಡ್ ಶಟ್ ಕೇಸು. ಕಣ್ಣೆದುರಿಗೆ ಸ್ಪಷ್ಟವಾಗಿ ಕಾಣುತ್ತೆ. ಕೇವಲ 50 ಲಕ್ಷ ರೂಪಾಯಿ ಬಂಡವಾಳವನ್ನು ಹೂಡಿ 5,700 ಕೋಟಿ ರೂಪಾಯಿ ಆಸ್ತಿಗಳನ್ನು ಹೊಡ್ಕೊಂಡಿರುವಂಥ ಒಂದು ಪ್ರಕರಣ. ಯಾವುದೋ ಒಂದು ಕಂಪ್ನಿ ಆಸ್ತಿ ಒಟ್ಟು ಮೌಲ್ಯ 5,700 ಕೋಟಿ ಇದ್ದಾಗ, ಅವತ್ತು 2,000 ಕೋಟಿ ಇತ್ತು ಅವರು ಖರೀದಿ ಮಾಡೋ ದಿವಸ. 2,000 ಕೋಟಿ ಇದ್ದಾಗ ಅದನ್ನ ಯಾರಾದರೂ 50 ಲಕ್ಷ ರೂಪಾಯಿ ಕೊಟ್ಟು ಅದನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯವಾ? ಅದರಲ್ಲಿ 76% ಶೇರ್ ಹೋಲ್ಡಿಂಗನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯವಾ? ಆ ರೀತಿಯಾದಂಥ ಅತಿ ದೊಡ್ಡದಾದಂಥ ಆರ್ಥಿಕವಾದಂಥ ಅಪರಾಧ ಇದು ನ್ಯಾಷನಲ್ ಹೆರಾಲ್ಡ್ ಪ್ರಕರಣ. ಹೊರನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ, ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಜೈಲಿಗೆ ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅಂತ. ಆದರೂ ಕೂಡ ಇದರ ಕುರಿತು ಇಲ್ಲಿವರೆಗೂ ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯವೇ ಆಗಿಲ್ಲ. ಈಗ ಅದರ ಬೆಳವಣಿಗೆ ಆಗಿದೆ. ಮೊನ್ನೆ ಹೊಸ ಹೆಚ್ಚುವರಿ FIR ಅನ್ನು ಈ ಯಂಗ್ ಇಂಡಿಯನ್ ಕಂಪನಿಯ ಮೇಲೆ ಹಾಕಲಾಗಿದೆ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮೇಲೆ ಹಾಕಲಾಗಿದೆ. ಮೊದಲಿಗೆ ಕ್ಯಾಪ್ಸೂಲ್ನಲ್ಲಿ ಪ್ರಕರಣ ಏನು ಅಂತ ನಿಮ್ಗೆ ಹೇಳ್ಬಿಡ್ತೀನಿ, ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೀನಿ. 1938ರಲ್ಲಿ AJL ಅನ್ನುವಂಥ ಒಂದು ಕಂಪನಿ ಶುರುವಾಗುತ್ತೆ ಸರ್, ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಅಂತೇಳಿ. ಅದರ ಚೇರ್ಮನ್ನು JawaharlalNehru ಅವರು. ಸಹಸ್ರಾರು ಜನ ಸ್ವಾತಂತ್ರ್ಯ ಯೋಧರ ಷೇರುಗಳಿಂದ ಪ್ರಾರಂಭ ಆದಂಥ ಕಂಪನಿ. ಅದರಿಂದ ಶುರುವಾದಂಥ ಪತ್ರಿಕೆ ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥ ಪತ್ರಿಕೆ. ಯಾವಾಗ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಕಾಂಗ್ರೆಸ್ಸಿನ ಆಸ್ತಿ ಅಂತಾಗುತ್ತೋ, AJLನ ಆಸ್ತಿ ಅಂತಾಗುತ್ತೋ, ಮುಂದೆ ಅವರು ಪ್ರಧಾನಿ ಆದಾಗ JawaharlalNehru ತಮ್ಮ ಪ್ರಧಾನಿ ಹುದ್ದೆಯನ್ನು ಬಳಸಿಕೊಂಡು ಈ AJL ಕಂಪನಿಗೆ ದೇಶದಾದ್ಯಂತ ಇರುವಂಥ ಅತ್ಯಂತ ಪ್ರತಿಷ್ಠಿತವಾದಂಥ ಪ್ರದೇಶಗಳಲ್ಲಿ ಜಮೀನುಗಳನ್ನು ಕೊಡ್ತಾರೆ, ಲ್ಯಾಂಡ್ಗಳನ್ನು ಕೊಡ್ತಾರೆ. ಲಖನೌ, ಕಾನ್ಪುರ್, ದಿಲ್ಲಿ, ಮುಂಬೈ, ಬೆಂಗಳೂರು ಎಲ್ಲ ಕಡೆ ಇದಕ್ಕೆ ಆಸ್ತಿಗಳಾಗ್ಬಿಡ್ತವೆ. ಯಾವ ಕಾರಣಕ್ಕೆ? ನಾವು ಎಲ್ಲ ಕಡೆ ಪೇಪರ್ನ ವಿಸ್ತರಣೆ ಮಾಡ್ತೀವಿ, ಅಲ್ಲಿ ಮುದ್ರಣಾಲಯ ಹಾಕಬೇಕು, ಕಚೇರಿ ಮಾಡಬೇಕು, ಅದಕ್ಕೆ ನಮಗೆ ಜಾಗ ಬೇಕು ಅಂತ AJL ಮೂಲಕ ಒಂದು ಅಪ್ಲಿಕೇಶನ್ ತಗೊಳ್ಳೋದು, ಎಲ್ಲ ಕಡೆಯಿಂದ ಸರ್ಕಾರವನ್ನು ದುರ್ಬಳಕೆ ಮಾಡಿಕೊಂಡು ಆಸ್ತಿಯನ್ನು ಕೊಡ್ತಾ ಹೋಗೋದು.
ಮುಂದೆ ಕಾಲಾಂತರದಲ್ಲಿ ಪತ್ರಿಕೆ ನಡೆಯೋದಿಲ್ಲ. ಪತ್ರಿಕೆ ನಡೀದೇ ಇರೋದಕ್ಕೆ ಕಾರಣ ಏನಪ್ಪ ಅಂದರೆ, ಈಗಿರುವಂಥ ಸುಪ್ರಿಯಾ ಶ್ರೀನೇತು, ಈ ಕರಟಕ ದಮನಕಗಳೆಲ್ಲ ಈ ರೀತಿಯಾದಂಥ ಬರೀ ಕಾಂಗ್ರೆಸ್ ಸುದ್ದಿ ಹಾಕಿದ್ರೆ ಯಾರು ಪೇಪರ್ ಓದ್ತಾರೆ? ಪೇಪರು ಮುಚ್ಚಲಾಗತ್ತೆ. ಮುಂದೆ 2008ರಲ್ಲಿ ಬಹಳಷ್ಟು ನಷ್ಟದಲ್ಲಿ ಬರುತ್ತೆ, 90 ಕೋಟಿ ರೂಪಾಯಿ ಸಾಲ ಆಗತ್ತೆ. ಈ ಸಾಲಾದ ಪತ್ರಿಕೆಗೆ ಸಾಲವನ್ನು ತೀರಿಸಲಿಕ್ಕೆ ಕಾಂಗ್ರೆಸ್ ಪಕ್ಷದಿಂದ 90 ಕೋಟಿ ರೂಪಾಯಿಗಳನ್ನ ಕೊಡಲಾಗತ್ತೆ. ಕಾಂಗ್ರೆಸ್ಸು ಒಂದು ಅಂಗಡಿ ಅಲ್ಲ, ಕಾಂಗ್ರೆಸ್ಸು ಒಂದು ಉದ್ದಿಮೆ ಅಲ್ಲ, ಕಾಂಗ್ರೆಸ್ ಅನ್ನೋದು ಒಂದು ಪಕ್ಷ. ಆ ಪಕ್ಷಕ್ಕೆ ದೇಣಿಗೆದಾರರು ದೇಣಿಗೆಯನ್ನು ಕೊಟ್ಟಿರ್ತಾರೆ, ದಾನವನ್ನು ಕೊಟ್ಟಿರ್ತಾರೆ. ಆ ದಾನವನ್ನು ಪಕ್ಷಕ್ಕೆ ಕೊಟ್ಟ ದುಡ್ಡನ್ನು ಹೀಗೆ ಒಂದು ಕಂಪನಿಗೆ ಬಳಸಬಹುದಾ ಅನ್ನುವುದು ಒಂದು ಪ್ರಶ್ನೆ. ಹಾಗೆ 90 ಕೋಟಿ ರೂಪಾಯಿ ಕೊಟ್ಟು ಆ ಸಾಲವನ್ನು ತೀರಿಸಿದಂಥ ಕಾಂಗ್ರೆಸ್ ಪಕ್ಷ ಆ ದುಡ್ಡನ್ನು ವಾಪಸ್ ಪಡೆಯಲಾರದೆ ಮುಂದೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಅದನ್ನು ತಮ್ಮ ಹೆಸರು ಬರ್ಸ್ಕೋತಾರೆ. ಎಷ್ಟು ದುಡ್ಡಿಗೆ? ಕೇವಲ ಮತ್ತು ಕೇವಲ 50 ಲಕ್ಷ ರೂಪಾಯಿಗೆ. ಯಾರಾದರೂ ನಂಬ್ತಾರನ್ರಿ? ಹಾಗೆ ಬರಿಸ್ಕೊಳ್ಳಿಕ್ಕೆ ದುಡ್ಡು ಎಲ್ಲಿಂದ ಬಂತು? ಕಲ್ಕತ್ತಾದ ಒಂದು ಕಂಪ್ನಿ, ಯಾವುದು ಡಾಟೆಕ್ಸ್ ಅಂತೇಳಿ ಒಂದು ಕಂಪ್ನಿ, ಡಾಟೆಕ್ಸ್ ಮರ್ಚಂಡೈಸ್ ಅಂತೇಳಿ ಆ ಕಂಪ್ನಿ ಹೆಸರು, ಸುನಿಲ್ ಭಂಡಾರಿ ಕಂಪ್ನಿ. ಅಲ್ಲಿಂದ 1 ಕೋಟಿ ರೂಪಾಯಿ ಸಾಲ ಪಡಿತಾರೆ. ಆ 1 ಕೋಟಿ ರೂಪಾಯಿ ಸಾಲವನ್ನು ಪಡೆದು ಅದರಾಗ 50 ಲಕ್ಷ ರೂಪಾಯಿ AJL ಕೊಡ್ತಾರೆ. AJL ಅಂದರೆ ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಕೊಡ್ತಾರೆ. ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಅಂದರೆ ಯಾವ ಪತ್ರಿಕೆಯನ್ನು ನಡೆಸ್ತಾ ಇತ್ತಲ್ಲ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ, ಆ ಕಂಪನಿ. ಆ ಕಂಪನಿಯ ಎಲ್ಲ ಆಸ್ತಿಗಳನ್ನು ಹೊಡ್ಕೊಂಡು ಕೂತ್ಕೊಳ್ತಾರೆ. ಎಷ್ಟು ದುಡ್ಡಿಗೆ? 50 ಲಕ್ಷ ರೂಪಾಯಿಗೆ. ಇದು ಮುಂದೆ 2014ರಲ್ಲಿ ಪ್ರಕರಣ ಆಗಿದೆ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈ ರೀತಿಯಾದಂಥ ಹಗಲು ದರೋಡೆಯನ್ನು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮಾಡಿದ್ದಾರೆ ಅಂತ ಕೇಸ್ ಹಾಕ್ಬಿಡ್ತಾರೆ. ಕೇಸ್ ಹಾಕಿದ್ಕೊಳ್ಳ ಲೋವರ್ ಕೋರ್ಟ್ನಲ್ಲಿ ಇದರ ಆರ್ಗ್ಯುಮೆಂಟ್ ಆಗತ್ತೆ. ಆರ್ಗ್ಯುಮೆಂಟ್ ಆದಾಗ ಇದು ಅಪರಾಧ ಆಗಿತ್ತು ಸ್ಪಷ್ಟ ಅಂತ ಗೊತ್ತಾಗತ್ತೆ. ಇವರು ಹೈಕೋರ್ಟ್ಗೆ ಅಪೀಲ್ ಹಾಕ್ತಾರೆ, Rahul Gandhi, Sonia Gandhi Young Indian company ಹೆಸರಲ್ಲಿ. ಅಲ್ಲಿ ಕೂಡ ಇವರು ಸೋಲನ್ನು ಕಾಣಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಹೋಗುತ್ತೆ. ಎಲ್ಲ ಆದ ಮೇಲೆ ಜಾಮೀನು ಕೊಟ್ಟು ಇವರು ಹೊರಗಡೆ ಬರ್ತಾರೆ. ಜಾಮೀನು ಕೊಟ್ಟು ಈಗ ಅವರು ಹೊರಗಡೆ ಇದ್ದಾರೆ. ಪ್ರಕರಣ ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇದರ ಆರ್ಥಿಕ ಅಪರಾಧ, ತೆರಿಗೆ ವಂಚನೆ ಅದರ ಪ್ರಕರಣವನ್ನು ನಡೆಸ್ತಾ ಇದ್ದಾರೆ. ಈಗ ಹೆಚ್ಚುವರಿ FIR ಅನ್ನು ಯಾರಿಗೆ ಹಾಕಿದ್ದಾರೆ ಅಂದರೆ, ಈ ಸುನೀಲ್ ಭಂಡಾರಿ ಅಂತೇನು ಸಾಲ ಕೊಟ್ಟಿದ್ನಲ್ಲ ಮರ್ಚಂಡೈಸ್ ಕಂಪನಿ, ಡಾಟೆಕ್ಸ್ ಮರ್ಚಂಡೈಸ್ ಕಲ್ಕತ್ತಾ ಅಂತ, ಆತನ ಮೇಲೆ ಕೇಸು, ಡಾಟೆಕ್ಸ್ ಮರ್ಚಂಡೈಸ್ ಕಂಪನಿ ಮೇಲೆ ಕೇಸು, ಯಂಗ್ ಇಂಡಿಯನ್ ಮೇಲೆ ಕೇಸು, ಈ ರೀತಿ ಒಂದಷ್ಟು ಜನರನ್ನು ಅದರಲ್ಲಿ ಸೇರಿಸಿ ಈಗ ಆರ್ಥಿಕ ಅಪರಾಧ ಅಂತ ಈ ಕೇಸನ್ನು ಮುಂದುವರಿಸಲಾಗ್ತಾ ಇದೆ. ಮಜಾ ಏನಿಲ್ಲಿ, ಇಷ್ಟು ಓಪನ್ ಆ್ಯಂಡ್ ಶಟ್ ಕೇಸ್ನ ಇಲ್ಲಿವರೆಗೂ ಯಾಕೆ ಇತ್ಯರ್ಥ ಮಾಡ್ತಾ ಇಲ್ಲ? ಭಾಳ ಮುಖ್ಯವಾದ ಕಾರಣ ನನಗನ್ನಿಸೋದು, ರಾಜಕೀಯವಾಗಿ ಅನ್ನಿಸೋದು ಅಂದರೆ, ಅಪ್ಪಿತಪ್ಪಿ ಏನಾದರೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿನ ಅರೆಸ್ಟ್ ಮಾಡಿದ್ದೆ ಆದರೆ, ಯಾವ ಬಾಂಗ್ಲಾದೇಶದಲ್ಲಿ ಆಯ್ತಲ್ಲ, ಅಲ್ಲಿ ಶೇಖ್ ಹಸೀನಾ ಅಪೋಸಿಷನ್ ಪಾರ್ಟಿಯವ್ರನ್ನ ಅರೆಸ್ಟ್ ಮಾಡಿಸಿ ಚುನಾವಣೆಯಲ್ಲಿ ಗೆದ್ದರು, ಅಪೋಸಿಷನ್ ಪಾರ್ಟಿನೇ ಇಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಆ ಸ್ಥಿತಿ ಬಂದ್ಬಿಡತ್ತೆ. ಭಾರತ ದೇಶದಲ್ಲಿ ಭಾಳ ದೊಡ್ಡ ಪಕ್ಷದ ನಾಯಕ ನಾಯಕಿಯನ್ನು ಬಂಧಿಸಲಾಗಿದೆ, ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿಲ್ಲ ಅಂತ ಜಾಗತಿಕ ಮಟ್ಟದಲ್ಲಿ, ವೈಶ್ವಿಕ ಮಟ್ಟದಲ್ಲಿ ದೊಡ್ಡ ಪ್ರೊಪಗ್ಯಾಂಡವನ್ನು ಬಿಂಬಿಸುವ ಪ್ರಯತ್ನವನ್ನು ಮಾಡಲಾಗತ್ತೆ. ಪ್ರಕರಣ ಸ್ಪಷ್ಟವಾಗಿದ್ದರೂ ಕೂಡ, ಪ್ರಕರಣ ಓಪನ್ ಅಂಡ್ ಶೆಟ್ ಕೇಸ್ ಆಗಿದ್ದರೂ ಕೂಡ, ಜೈಲಿಗೆ ಹೋಗಲಿಕ್ಕೆ ಬಾಧ್ಯಸ್ಥರಾಗಿದ್ದರೂ ಕೂಡ, ಬಂಧಿಸಿದ ತಕ್ಷಣ ಅವ್ರ ಬಗ್ಗೆ ಅನುಕಂಪ ಬರುತ್ತೆ ಭಾರತ ದೇಶದಲ್ಲಿ. ನೋಡಿ, ಹಿಂದೆ 1977ರಲ್ಲಿ ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ ಆದರು, ಗೃಹ ಸಚಿವರು ಚರಣ್ ಸಿಂಗ್. ಮೊರಾರ್ಜಿ ದೇಸಾಯಿ ಹೇಳ್ತಾರೆ, ಯಾವ ಕಾರಣಕ್ಕೂ ಇಂದಿರಾ ಗಾಂಧಿನ ಅರೆಸ್ಟ್ ಮಾಡಿಸ್ಬೇಡ, ತುರ್ತು ಪರಿಸ್ಥಿತಿಯ ಕಾರಣ ತೋರಿಸಿ. ಭಾರತ ದೇಶದ ಜನ ಭಾಳ ಭಾವಪರವಶರವರು, ಯಾವುದೇ ಒಬ್ಬ ವ್ಯಕ್ತಿ ಜೈಲಿಗೆ ಹೋದ ತಕ್ಷಣ ಅವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಅವ್ರ ಬಗ್ಗೆ ಕರುಣೆ ಉಂಟಾಗಿಬಿಡುತ್ತೆ ಜನರಿಗೆ, ಸಹಾನುಭೂತಿಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಗೆದ್ದು ಬಿಡ್ತಾರೆ ಇಂದಿರಾ ಗಾಂಧಿ. ಆಕೆಯನ್ನು ಕೇಸ್ ಕೋರ್ಟಿಗೆ ಓಡಾಡಲಿ ಒಂದು 50 ಸಲ, ಆದರೆ ಜೈಲಿಗೆ ಹಾಕಿದ್ರೆ ಒಂದು ದಿವಸ ಜೈಲಿಗೆ ಹೋದರೂ ಕೂಡ ಮುಂದೆ ಅದು ಭಾಳ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ, ನಮ್ಮ ಪ್ರತಿಕೂಲವಾದ ಪರಿಣಾಮವನ್ನು ಬೀರುತ್ತೆ. ಯಾವ ಕಾರಣಕ್ಕೂ ಅವ್ರನ್ನ ಜೈಲು ಹಾಕೋದು ಬೇಡ ಅಂತ ಮೊರಾರ್ಜಿ ಸಿಂಗ್ ವಾದವನ್ನು ಮಂಡನೆ ಮಾಡ್ತಾರೆ ಚರಣ್ ಸಿಂಗ್ ಎದುರಿಗೆ. ಚರಣ್ ಸಿಂಗ್ ಹಠ ಮಾಡ್ತಾರೆ, ಈಕೆ ನಮಗೆ ತುರ್ತು ಪರಿಸ್ಥಿತಿಯಲ್ಲಿ ಜೈಲು ಹಾಕಿದ್ದಾರೆ, ಈಕೆಯನ್ನು ಜೈಲಿಗೆ ಹಾಕಲಾರದೆ ಬಿಡಬಾರ್ದು ಅಂತ. ಜೈಲಿಗೆ ಹಾಕ್ತಾರೆ. ಎಷ್ಟು ದಿವಸ ಹಾಕಿದ್ದು? ಕೇವಲ ಒಂದೇ ಒಂದು ದಿನ, ಒಂದು ರಾತ್ರಿಯನ್ನು ಇಂದಿರಾ ಗಾಂಧಿ ಜೈಲಲ್ಲಿ ಕಳೆದದ್ದು. ಮುಂದೆ ಚುನಾವಣೆಯಲ್ಲಿ ಪ್ರಚಂಡ ಜಯಭೇರಿಯಲ್ಲಿ ಕೇವಲ 2.5 ವರ್ಷದಲ್ಲಿ ಮತ್ತೆ ಪ್ರಧಾನಿಯಾಗಿ ಅವರು ಅಧಿಕಾರಕ್ಕೆ ಬರ್ತಾರೆ. ನೋಡಿ, ಅರವಿಂದ್ ಕೇಜ್ರಿವಾಲ್ನ ಜೈಲಿನಿಂದ ಬಿಡುಗಡೆ ಮಾಡಲಾಯಿತು ಕರೆಕ್ಟಾಗಿ ಚುನಾವಣೆ ನಡೆದಾಗ ದಿಲ್ಲಿಯಲ್ಲಿ. ಒಂದು ವೇಳೆ ಚುನಾವಣೆಯ ಸಂದರ್ಭದಲ್ಲಿ ಆತನಿಗೆ ಜಾಮೀನು ಸಿಗಲಾರದೆ ಜೈಲಿನಲ್ಲೇ ಇದ್ದಿದ್ದರೆ, ಚುನಾವಣೆಯಲ್ಲಿ ಆತ 7ಕ್ಕೆ 7 ಸ್ಥಾನಗಳನ್ನು ಸೋತರೂ ಕೂಡ ಜನ ಏನು ಹೇಳೋರು, ಆತ ಏನು ಹೇಳ್ಕೊಂಡು ಓಡಾಡ್ತಾ ಇದ್ದಂದ್ರೆ, ನನ್ನನ್ನು ಜೈಲಿನಲ್ಲಿಟ್ಟು ಇವರು ಚುನಾವಣೆಯನ್ನು ಮಾಡಿದ್ದಾರೆ, ಇದು ಪ್ರಜಾಪ್ರಭುತ್ವ ವಿರೋಧಿ ಅಂತ ದೊಡ್ಡದಾಗಿ ಬಿಂಬಿಸ್ತಾ ಇದ್ದ. ವಿಶ್ವಸಂಸ್ಥೆಯಿಂದ ಹಿಡಿದು ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಹಿಡಿದು ಎಲ್ಲರೂ ಕೂಡ ಅರವಿಂದ್ ಕೇಜ್ರಿವಾಲ್ ಪರವಾಗಿ ಮಾತಾಡ್ತಾ ಇದ್ರು. ಕರೆಕ್ಟಾದ ಸಂದರ್ಭದಲ್ಲಿ ಆತನಿಗೆ ಬೇಲ್ ದೊರಕತ್ತೆ, ಆತ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾನೆ. ಚುನಾವಣಾ ಪ್ರಚಾರಕ್ಕೆ ಹೋದರೂ ಕೂಡ ಆತ ಧರಾಶಾಹಿಯಾಗಿ ಸೋತು ಹೋಗ್ತಾರೆ. ಈಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯನ್ನು ಅಪ್ಪಿತಪ್ಪಿ NarendraModi ಸರ್ಕಾರ ಇರುವ ಸಂದರ್ಭದಲ್ಲಿ ಪ್ರಕರಣ ಸುಬ್ರಹ್ಮಣ್ಯನ್ ಸ್ವಾಮಿ ಹಾಕಿರೋ ಕೇಸು NarendraModi ಹಾಕಿದ ಕೇಸಲ್ಲ, ಭಾರತೀಯ ಜನತಾ ಪಾರ್ಟಿ ಕೇಸಲ್ಲ. ಈ ಇಡೀ ಪ್ರಕರಣವನ್ನು ಸಂಪೂರ್ಣವಾಗಿ ಅರೆದು ಕುಡದಂಥ ವ್ಯಕ್ತಿ ಸುಬ್ರಹ್ಮಣ್ಯನ್ ಸ್ವಾಮಿ. ಸುಬ್ರಹ್ಮಣ್ಯನ್ ಸ್ವಾಮಿ National Herald ಪ್ರಕರಣವನ್ನು ಎತ್ಕೊಂಡದ್ದು 2014ರಲ್ಲಿ. ಈಗ ಆತನಿಗೆ ಕನ್ವಿಕ್ಷನ್ ಆಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಜೈಲಿಗೆ ಹೋದರೆ ಇಡೀ ದೇಶಾದ್ಯಂತ ಒಂದು ಅಲೆ ಸೃಷ್ಟಿಯಾಗತ್ತೆ, ಸಹಾನುಭೂತಿ, ಅನುಕಂಪ ಸೃಷ್ಟಿಯಾಗತ್ತೆ. ವಯಸ್ಸಾಗಿ ಹುಷಾರಿಲ್ಲದೆ ಕ್ಯಾನ್ಸರ್ನಿಂದ ಬಳಲ್ತಾ ಇರುವಂಥ ಸೋನಿಯಾ ಗಾಂಧಿಯನ್ನು ಜೈಲಿಗೆ ಹಾಕಿದ್ರು ಅಂತಾಗತ್ತೆ. ಹೆಡ್ಡಂಗೆ ಓಡಾಡ್ಕೊಂಡಿದ್ದ ರಾಹುಲ್ ಗಾಂಧಿ ಆತನನ್ನು ಬಂಧಿಸದಾರೆ ಅಂತಾಗತ್ತೆ. ಆ ಕಾರಣಕ್ಕೆ ತನ್ನ ಮೇಲೆ ಈ ರೀತಿಯ ಕಳಂಕ ಬರಬಾರ್ದು ಅಂತ ಬಹುಶಃ NarendraModi ಅವರು ಈ ಪ್ರಕರಣವನ್ನು ಇತ್ಯರ್ಥ ಮಾಡೋದ್ರ ಬಗ್ಗೆ ಭಾಳ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಕಾಣುತ್ತೆ. ನೋಡಿ, ಸರಿಯೋ ತಪ್ಪೋ ರಾಜಕಾರಣದಲ್ಲಿ ಕೆಲವೊಂದು ಸಲ ಇಂಥ ಯೋಚನೆಗಳನ್ನು ಮಾಡಬೇಕಾಗತ್ತೆ. ಮೊನ್ನೆ ನೋಡಿ, ರಾಹುಲ್ ಗಾಂಧಿ ಎಂಥ ದಡ್ಡ ಅಂತ ನಿಮ್ಗೆ ಹೇಳ್ತೀನಿ. ಆಗಿರೋ ಪ್ರಕರಣ ಇದು, ನಾನು ಹೇಳಿದ್ದಲ್ಲ, ಇಂಡಿಯಾ ಟಿವಿನಲ್ಲಿ ಸ್ವತಃ ಅವರದೇ ಪಕ್ಷದವ್ರು ಬಂದು ಚರ್ಚೆಯಲ್ಲಿ ಕೂತು ಹೇಳಿದ್ದು. ರಾಹುಲ್ ಗಾಂಧಿ ಬಿಹಾರದ ಚುನಾವಣೆಯಲ್ಲಿ ಯಾರ್ಯಾರು ಗೆದ್ದಿದ್ದೀರಿ ಅವ್ರನ್ನ ಕರೆಸಿ ಮಾತಾಡಬೇಕು ಅಂತ ಕರೆಸ್ಕೊತಾರೆ ದಿಲ್ಲಿ ಮನೆಗೆ. ಸಾಲಕ್ಕೆ 6 ಜನ ಕೂತಿರ್ತಾರೆ. 6 ಜನ ಕೂತಾಗ ಕೇವಲ 6 ಜನ ಬಂದಿದ್ರಲ್ಲ, ಯಾಕೆ ಉಳಿದವರೆಲ್ಲ ಎಲ್ಲಿ ಅಂತ ಗೆದ್ದಿರುವಂಥ MLAಗಳನ್ನ ಕೇಳ್ತಾರೆ. ಕಾಂಗ್ರೆಸ್ MLA ಬಿಹಾರದಲ್ಲಿ ಗೆದ್ದು ಬಂದವರು ಅವರು. ನಾವಿರೋದೇ ಇಷ್ಟು ಜನ ಅಂತ ಅವತ್ತು ಹೇಳ್ತಾರೆ. ರಾಹುಲ್ ಗಾಂಧಿಗೆ ಅರ್ಥ ಆಗೋದಿಲ್ಲ. ಸರಿ, ನೀವಿರೋದಿಲ್ಲ 6 ಜನ, ಉಳಿದವರೆಲ್ಲ ಗೆದ್ದವರು ಎಲ್ಲಿದ್ದಾರೆ ಅಂತ ರಾಹುಲ್ ಗಾಂಧಿ ಕೇಳ್ತಾರೆ. ಆತನಿಗೆ ಬಿಹಾರದ ಚುನಾವಣೆಯಲ್ಲಿ ಕಾಂಗ್ರೆಸ್ 6 ಸ್ಥಾನಗಳನ್ನು ಗೆದ್ದುಕೊಂಡಿದೆ ಅನ್ನೋ ವಿಚಾರವೇ ಇಲ್ಲಿವರೆಗೂ ಗೊತ್ತಿಲ್ಲ. ಇಂಥವನನ್ನು ವಿರೋಧ ಪಕ್ಷದ ನಾಯಕನಾಗಿ ಉಳಿಲಿ ಅಂತ NarendraModi ಆಶಿಸಿದರೆ ಅದು ರಾಜಕೀಯ ಬುದ್ಧಿವಂತಿಕೆ ಅಂತ ಅನಿಸೋದಿಲ್ವಾ? ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋಣ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಅಧಿಕಾರ ಹಿಡಿಯುವ ಸಂದರ್ಭದಲ್ಲಿ ಸಿದ್ದರಾಮಯ್ಯ 2.5 ವರ್ಷ 2 ವರ್ಷ DK Shivakumar ಅಂತ ಮಾತುಕತೆ ಆಗಿದೆ. ಮಾತುಕತೆಯ ಸಂದರ್ಭದಲ್ಲಿ ಎಲ್ಲರೂ ಉಪಸ್ಥಿತರಿದ್ದರಲ್ಲಿ, ಈತನ ಕರಟಕ ದಮನಕಗಳಿಂದ ಹಿಡಿದು ರಾಹುಲ್ ಗಾಂಧಿ ಎಲ್ಲರೂ ಉಪಸ್ಥಿತರಿದ್ದರು. ಈಗ ರಾಹುಲ್ ಗಾಂಧಿ ಕೇಳಿದ್ರೆ ಆ ರೀತಿಯಲ್ಲಿ ಮಾತುಕತೆ ಆಗಿಲ್ವಲ್ಲ ಅಂತ ನಿನ್ನೆ ಹೇಳಿದ್ರಂತೆ. ಎಲ್ಲಿ ಆ ರೀತಿ ನಾವು 2.5 ವರ್ಷ ಆದಮೇಲೆ ಬಿಟ್ಕೊಡ್ಬೇಕು ಅಂತ ಎಲ್ಲಿ ಹೇಳಿದ್ದೀವಿ? ಒಂದು ವೇಳೆ ಈಗ ಹಿಂದುಳಿದ ವರ್ಗದ ನಾಯಕನ ಕೆಳಗಿಳಿಸ್ಬಿಟ್ರೆ ನಾಳೆ ನಮಗೆ ಭಾಳ ದೊಡ್ಡದಾದಂಥ ನಷ್ಟ ಆಗೋದಿಲ್ವ ಅಂತ ಮಾತಾಡ್ಲಿಕ್ಕೆ ಶುರು ಮಾಡಿದಾರಂತೆ. ಕೊನೆಗೆ ತಲೆ ಕೆಟ್ಟು 12 ಆಣೆಯಾಗಿ ಮಲ್ಲಿಕಾರ್ಜುನ ಮುತ್ತೆ ಹಿಮಾಚಲ ಪ್ರದೇಶದಲ್ಲಿದ್ದಾರೆ ಸೋನಿಯಾ ಗಾಂಧಿ. ಇಲ್ಲಿ ವಾಯುಮಾಲಿನ್ಯ ಜಾಸ್ತಿ ಇದೆ, ದಿಲ್ಲಿನಲ್ಲಿ ಇರಲಿಕ್ಕಾಗಲ್ಲ ಸೋನಿಯಾ ಗಾಂಧಿಗೆ ಅಂತ ಮಗಳ ಮನೆಗೆ ಹೋಗಿದ್ದಾರೆ. ಅಲ್ಲಿ ಆ ಫಾರ್ಮ್ ಹೌಸಿಗೆ ಮೆಸೇಜ್ ಕೊಟ್ಟು, ದಯವಿಟ್ಟು ಬನ್ನಿ, ಇಲ್ಲಿ ಬಂದು ಇದನ್ನು ಸೆಟ್ಲ್ ಮಾಡಿ ಹೋಗಿ, ಕರ್ನಾಟಕದ ಬಿಕ್ಕಟ್ಟನ್ನು, ಇಲ್ಲದೆ ಹೋದರೆ ಇದು ಇತ್ಯರ್ಥ ಆಗೋದಿಲ್ಲ ಅಂತ ಮಲ್ಲಿಕಾರ್ಜುನ ಮುತ್ಯ ಸೋನಿಯಾ ಗಾಂಧಿಗೆ ಸಂದೇಶ ರವಾನೆ ಮಾಡಿದ್ದಾರೆ. ಇಂಥ ರಾಹುಲ್ ಗಾಂಧಿ ಅನುಕೂಲಕರವಾಗಿ ಸರ್ಕಾರಕ್ಕೆ ಪರಿಣಮಿಸ್ತಾ ಇದ್ದಾರೆ ಅಂತ ರಾಜಕೀಯವಾಗಿ ಆಲೋಚನೆ ಮಾಡ್ತಾರೆ ಯಾರಾದರೂ. NarendraModi ದೇಶದ ಬಗ್ಗೆ ಅವರ ಅಪರಿಮಿತವಾದ ಕಾಳಜಿ ಬಗ್ಗೆ ಎರಡು ಮಾತಿಲ್ಲ. ರಾಜಕಾರಣಿಯಾಗಿ ಅವರು ತಮ್ಮ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಹೀಗಾಗಿ ನ್ಯಾಷನಲ್ ಹೆರಾಲ್ಡ್ ಎನ್ನುವುದು ಯಾವಾಗಲೂ ಬುಟ್ಟಿಯಲ್ಲಿರುವ ಹಾವು, ಯಾವಾಗ ಬಿಡ್ತೀನಿ ಗೊತ್ತಿಲ್ಲ, ಯಾವಾಗ ಬಿಡ್ತೀನಿ, ಬಿಟ್ಟರೆ ಕಚ್ಚತ್ತೆ, ಬಿಡಲ್ಲ. ಆ ರೀತಿ ಹೆದರ್ಸ್ಕೊಂಡೇ ಬೇಕೇ ಇರಬೇಕೇ ವಿನ ಆ ಹಾವನ್ನು ಬಿಟ್ಟು ಬಿಡಬಾರ್ದು, ಬಿಟ್ಟರೆ ವಾಪಸ್ ಬಂದು ವಾಪಸ್ ನಮಗೂ ಕಚ್ಚಿದ್ರು ಕಚ್ಬೋದು ಅನ್ನುವಂಥ ಆತಂಕ ಇದ್ದರೂ ಇರಬಹುದು ಅಂತ ನನಗನ್ಸುತ್ತೆ. ವಿಷಯ ಏನೂ ಗೊತ್ತಿಲ್ಲ, ಆದರೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಇಲ್ಲಿಗೆ ಬಂದು ನಿಂತಿದೆ. ಮುಂದೇನಾಗತ್ತೆ ನಾವು ನೀವು ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.